ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರು ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಎಲೆಕ್ಷನ್ ನಿಂತರು. ನಿಮ್ಮ ಓಟು ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಹಾಕ್ಬೇಕು. ನಿಮ್ದು ಏನೋ ಕೆಲಸ ಇದ್ರು ಸತೀಶನ ಜಾರಕಿಹೊಳಿ ಎಲ್ಲ ಕೆಲಸ ಮಾಡಿದಾರ, ಇನ್ನೂ ಕೂಡ ಮಾಡ್ತಾರೆ. ಯಾಕಂತಂದ್ರೆ ನಿಮ್ಮ ಏರಿಯಾಕ ನೀರು ಇರಾಕಿಲ್ಲ, ಆದ್ರೆ ಕಿನಾಲ್ ನೀರು ಬಿಡಿಸಿದ್ರ ಇನ್ನೂ ಆದ್ರೂ ನಿಮಗೆ ಬಿಡಿಸ್ತಾರ. ಮುಂದಿನ ತಿಂಗಳು ಕೂಡ ಮತ್ತೆ ಬಿಡಿಸ್ತಾರೋ. ನಿಮ್ಗೆ ಏನೋ ಇದ್ರು ನಮ್ಮ ಕಡೆ ಡೈರೆಕ್ಟ್ ಬರ್ರಿ, ಸಾವುಕಾರ ನಿಮ್ಗೆಲ್ಲ ಕೆಲಸ ಮಾಡಿಕೊಡ್ತಾರೋ. ನೀವು ಕಾಂಗ್ರೆಸ್ಗೆ ಓಟ್ ಹಾಕಿ.
ಮ್ಯಾಗ ಹಾಕಾವ್ರಿ.
ಕೆಲಸ ಎಲ್ಲ
ಹ್ಞೂ, ಈಗ ಎರಡು ಸಾವಿರ ರೂಪಾಯಿನೂ ಬಿಟ್ಟಾರೆ.
ಹಾಂ ರೀ.
ಮತ್ತು ರೇಷನ್ ರೊಕ್ಕ ಬಿಡ್ತಾರೆ.
ಲೈಟ್
ಬಸ್ ಫ್ರೀ ಮಾಡ್ಯಾರ್ರೆ. ಬಸ್ ಫ್ರೀ ಮಾಡ್ಯಾರೆ. ಮತ್ತು ಹಿಂಗೆ ಅನುಕೂಲ ಮಾಡತ್ತಾರೆ. ನಮ್ಗೆ ಇನ್ನೂ ಒಟ್ಟು ಅನುಕೂಲ ಮಾಡಿಕೊಟ್ರೆ ಕುಡಿಯಾಕ ನೀರಿಗೆ ಪಾರಿಗೆ ಹಾಯಾಕ ಹಾದಿ ಹಿಂಗೆಲ್ಲ ಮಾಡ್ರಂದ್ರೆ ನಮ್ಗೆ ಸೌಲಭ್ಯ ಆಕೈತೆ ರೀ.
ಇಲ್ಲ, ಬಿಜೆಪಿ ಅವರು
ನಡ್ಕೊಂಡು ಬಂದ್ರ ಕಡೆ ನಮ್ಗೆ ಯಾರೂ ಮಾಡೇ ಇಲ್ರಿ ನಾವು.
ಒಟ್ಟು ಕಾಂಗ್ರೆಸ್ ಅವ್ರು ಮಾಡ್ಯಾರ. ಒಟ್ಟು ಕಾಂಗ್ರೆಸ್ ಇಂದ ನಿಮ್ಗೆ ಹೆಲ್ಪ್ ಆಗೈತಿ. ಹೊಳ್ಳಿ ನೀವು ಕಾಂಗ್ರೆಸ್ನ ಆರ್ಸ್ಕೊಂಬರೋರು ಹೇಳ್ರ ಅವ್ರು ಕಾಂಗ್ರೆಸ್
ನಾವು ಹೇಳಿದ್ರಲ್ಲ, ಈಗ ನೀರು ಅಟ್ ಮಾಡಿಕೊಡ್ರೆ, ಹಾದಿ ಅಟ್ ಮಾಡಿಕೊಡ್ರೆ, ಅಟ್ ಮಾಡಿಕೊಡ್ರೆ. ಒಬ್ರಿಗೆ ಬರಾಕ್ತಾವ್ರಿ, ಇನ್ನೂ ಒಬ್ರಿಗೆ ಬರಾತಿಲ್ರಿ ರೊಕ್ಕ. ಮತ್ತು ರೇಷನ್ ಕಾರ್ಡ್ ಆಗಿಲ್ರಿ ಇನ್ನ ಕೆಲವ್ರು ನಮ್ಮ ಮನ್ಯಾಗ.
ವೋಟಿನ ಕಾರ್ಡು ಆಗಿಲ್ಲ.
ರೀ.
ಹಾಂ, ಮೂರು ಕೊಡ್ತಾವ್ರಿ. ಹ್ಞೂ ಸರಿ, ಅದಕ್ಕೆ ನೀರು ಇಲ್ರಿ ನಾವು. ಬೋರು ಮಾಡಿಲ್ರಿ. ಟಾಕೆಟ್ ಕುಣ್ಸೇನು ಹೋಗಿ ಬಿಟ್ಟಾರ್ರಿ. ಒಂದು ಅಲ್ಲೊಂದು ಹೋದಾರ್ರಿ, ಒಂದು ಅಲ್ಲೊಂದು ಹೋದಾರ್ರಿ.
ಏನ್ ಕಾಂಗ್ರೆಸ್ ಅವ್ರು ಏನ್ ಮಾಡ್ಯಾರ ಅಂತ ಕೆಲಸ?
ಮಾಡ್ಯಾರಿ.
ಏನ್ ಮಾಡ್ಯಾರ?
ಕನ್ನಡ ಬತ್ತು ಎರಡು ವರ್ಷ ಬಂದ್ ಬಿತ್ರಿ. ಬಂದ್ ಬಿಡೋಣ ಮಂದಿಗೆಲ್ಲ ರೊಚ್ಚಿಗೆದ್ದಾರೆ ಇಷ್ಟ ರೀ. ಅವ್ರ ತಿಳುವಳಿಕೆ ಇಲ್ಲ, ಏನಿಲ್ಲ.
ಮಾಡಿಲ್ಲ.
ಏನ್ ಮಾಡ್ತಾರೆ ಸಾವ್ಕಾರ ಮಂದಿ? ಏನ್ ಮಾಡ್ಯಾರ ಬಿಜೆಪಿ ಅವ್ರು? ನೋಡ್ತಾರೆ, ಬಡ್ರನ್ನ ಯಾರು ನೋಡಂಗಿಲ್ಲ. ಬಡ ಸಲ ಮಗನು ಅವನು ಸತ್ ಹೋಗ್ಯಾರ್ರಿ. ನಮ್ಮ ಸಲ ಪ್ರಾಣ ಕೊಟ್ಟು ಹೋಗ್ಯಾರ ಅವ್ರಿ. ಅವ್ರು ನಾವು ನೋಡ್ಬೇಕಾಕತ್ರಿ.
ಅಂದ್ರೆ ಒಟ್ಟು ಕಾಂಗ್ರೆಸ್ ಮಾಡೋರ.
ಕಾಂಗ್ರೆಸ್ ಮಾಡೋರು ನಾವು ಕಟ್ಟಾಕ್ ಕಾಂಗ್ರೆಸ್.